ಸ್ನೇಹಿತರೆ, ಅರುಣ್ ರಕ್ಷಿದಿಯವರ ಪರಿಚಯ ಹಾಸನ ಜಿಲ್ಲೆಯಲ್ಲಿ ಸಹಜವಾಗಿ ಎಲ್ಲರಿಗೂ ಗೊತ್ತಿದೆ. ಅವರು ಪತ್ರಕರ್ತರು, ಸಕಲೇಶಪುರ ತಾಲೂಕು ಜನಸ್ಪಂದನ ವೇದಿಕೆಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನ ಸದಸ್ಯರಾಗಿದ್ದಾರೆ, ರೋಟರಿ ಸಂಸ್ಥೆಯ ಅಸಿಸ್ಟೆಂಟ್ ಗವರ್ನರ್ ಆಗಿದ್ದಾರೆ. ಸಕಲೇಶಪುರದ ಪ್ರತಿಷ್ಠಿತ ರೋಟರಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾಗಿರ್ತಕ್ಕಂತಹ ಅರುಣ್ ರಕ್ಷಿದಿಯವರು ಶಿಕ್ಷಣ ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಅಷ್ಟೇ ಅಲ್ಲ, ಅವರೊಬ್ಬರು ಒಳ್ಳೆಯ ಪರಿಸರವಾದಿ ಕೂಡ ಹೌದು. ಅವರು ಪರಿಸರ ಲೇಖನಗಳನ್ನು ಸಾಕಷ್ಟು ಬರೆದಿದ್ದಾರೆ. ಪಶ್ಚಿಮ ಘಟ್ಟದ ಪರಿಸರ ಸಂರಕ್ಷಣೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಯೋಜನೆಗಳಿಂದ ಪರಿಸರದ ಮೇಲೆ ಯಾವ ರೀತಿಯಾದಂತಹ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತಕ್ಕಂತಹ ಅವರ ವಿಶೇಷವಾದ ವರದಿಗೆ ಇತ್ತೀಚೆಗೆ ಅವರಿಗೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ. ವಿವಿಧ ಕ್ಷೇತ್ರಗಳಲ್ಲಿ ತನ್ನದೇ ಆದಂತಹ ಪ್ರತಿಭೆಯನ್ನ ಮೈಗೂಡಿಸಿಕೊಂಡಿರ್ತಕ್ಕಂತಹ ಅರುಣ್ ರಕ್ಷಿದಿಯವರು ಮಣ್ಣಿನಲ್ಲಿ ಗಣಪತಿ ಮಾಡ್ತಾರೆ ಅಂತಕ್ಕಂಥದ್ದು ನಾವು ಅವರೊಟ್ಟಿಗೆ ಎರಡು ಮೂರು ದಶಕಗಳಿಂದ ಒಟ್ಟಿಗೆ ಇದ್ರೂ ಕೂಡ ನಮಗೆ ಗೊತ್ತಿರಲಿಲ್ಲ. ಇತ್ತೀಚೆಗೆ ಅವರು ಅವರ ಮಗಳು ಯುಕ್ತಿ ಜೊತೆ ಸೇರಿಕೊಂಡು ಮಣ್ಣಿನಲ್ಲಿ ಗಣಪತಿಯನ್ನ ಮಾಡಿರ್ತಕ್ಕಂಥ ಒಂದು ವಿಡಿಯೋ ನೋಡಿದ್ವಿ. ನೋಡಿ ನಮಗೂ ಆಶ್ಚರ್ಯ ಆಯ್ತು. ಹಾಗಾಗಿ ಈ ವಿಡಿಯೋ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ನೋಡಿ ಅಪ್ಪ ಮಗಳು ಎಷ್ಟು ಚೆನ್ನಾಗಿ ಗಣಪತಿಯನ್ನ ತಯಾರು ಮಾಡ್ತಾ ಇದ್ದಾರೆ ಅಂತೇಳಿ. ಅವ್ರದ್ದೇ ತೋಟದಲ್ಲಿ ಇರ್ತಕ್ಕಂತಹ ಕಪ್ಪು ಜೇಡಿ ಅಂಟು ಮಣ್ಣನ್ನು ತಗೊಬಂದು ಸುಂದರವಾದ ಗಣಪತಿ ಮಾಡಿದ್ದಾರೆ. ಜೊತೆಗೆ ಗೌರಿಯನ್ನು ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ವರ್ಷ ಅವರ ಮನೆಯಲ್ಲಿ ಅರುಣ್ ಮಾಡಿರ್ತಕ್ಕಂತಹ ಗೌರಿ ಹಾಗೂ ಗಣೇಶನನ್ನೇ ಇಟ್ಟು ಪೂಜೆ ಮಾಡ್ತಾರಂತೆ. ಅರುಣ್ ರಕ್ಷಿದಿ ಅವರೇ, ಈ ಮಣ್ಣಲ್ಲಿ ಗಣಪತಿ ಮತ್ತೆ ಗೌರಿ ಮಾಡಿರೋದು ನೋಡಿ ತುಂಬಾನೇ ಖುಷಿ ಆಯ್ತು. ಇದ್ರ ಬಗ್ಗೆ ವಿವರವಾಗಿ ಸ್ವಲ್ಪ ಮಾತಾಡಿ.
ನನಗೆ ಇದೊಂದು ಹಾಬಿ, ಇದನ್ನು ನಾನೇನು ಪ್ರೊಫೆಷನಲ್ ಅಲ್ಲ. ನಾನು ಸಣ್ಣವನಿದ್ದಾಗ ಅಪ್ಪ ಅಮ್ಮನ ಜೊತೆ ತೋಟಕ್ಕೆ ಹೋದಾಗ ಈ ಕ್ಲೇ ಮಣ್ಣು, ಕಪ್ಪು ಕ್ಲೇ ಮಣ್ಣು ಸಿಕ್ಕಿದಾಗ ನಾನು ಸುಮ್ಮನೆ ಒಂದು ಗಣಪತಿ ಮಾಡೋಂಥ ಒಂದು ಅಭ್ಯಾಸ ಇತ್ತು. ಅದಾದಮೇಲೆ ಸಾಧಾರಣವಾಗಿ ಈ ಮಕ್ಕಳು ಆಟ ಆಡೋಂಥ ಬಣ್ಣದ ಕ್ಲೇಗಳು ಅಂಗಡೀಲಿ ಸಿಗುತ್ತಲ್ಲ, ಅದರಲ್ಲೂ ಕೂಡ ಬಣ್ಣ ಬಣ್ಣದ ಗಣಪತಿಗಳನ್ನ ಮಾಡಿ ಮಕ್ಕಳಿಗೆ ಒಂದು ಅವರಿಗೆ ಖುಷಿ ಕೊಡೋಂಥ ಒಂದು ಪ್ರಯತ್ನನ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ನನಗೆ ಕಲೆ ಅನ್ನೋದಿದೆಯಲ್ಲ, ಈ ಕೊಬ್ಬರಿಲಿ ಮದುವೆ ಸಮಾರಂಭಗಳಿಗೆ ಕೊಬ್ಬರಿಲಿ ಕೊಬ್ಬರಿ ಕೆತ್ಬಿಟ್ಟು ಗಿಫ್ಟ್ ಕೊಡೋಂಥದ್ದು, ಅದ್ರ ಜೊತೆಗೆ ಗ್ಲಾಸ್ ಪೇಂಟಿಂಗು, ಆಮೇಲೆ ಕೆಲವು ಪೇಂಟಿಂಗ್ಗಳನ್ನ ಮಾಡೋ ಅಭ್ಯಾಸ ಇತ್ತು. ಅದೇನು ಅಂದರೆ ಟೈಮ್ ಪಾಸ್ ಅಷ್ಟೇ. ಜಸ್ಟ್ ಯಾವಾಗಾದರೂ ಬಿಡುವು ಸಿಕ್ಕಿದಾಗ ಒಂದಷ್ಟು ಮಾಡಬೇಕು ಅನ್ನೋ ಮನಸ್ಸು ಬಂದಾಗ ಈ ಥರದ ಒಂದು ಆರ್ಟ್ಗಳನ್ನ ಮಾಡ್ತಾ ಇದ್ದೆ. ಈ ಸಾರಿ ಏನು ಅಂದರೆ ನನ್ನ ಮಗಳು ಯಾವಾಗಲೂ ಹೇಳೋಳು, ನೀನು ಗಣಪತಿ ಮಾಡ್ತೀಯಲ್ಲ, ನನಗೆ ಕ್ಲೇ ತಂದು ಗಣಪತಿ ಮಾಡಿಕೊಡಿ ಅಂತ. ಹಾಗಾಗಿ ಈ ಸರಿ ನಾನು ತೋಟದಲ್ಲೇ ಸಿಕ್ದಂಥ ಮಣ್ಣನ್ನು ತಗೊಬಂದು ಗಣಪತಿ ಮಾಡಿ ಮಗಳಿಗೆ ತೋರಿಸ್ಬೇಕು ಅಂತ ಹೇಳಿ ಮಾಡಿದೆ.
ಆದ್ರೆ ಅದು ಒಂದು ಕಲೆ ಅಲ್ಲ, ಅದು ಕಲೆ ನಿಮ್ಗೆ ಹೇಗೆ ಮೈಗುಡ್ತು ಏನು ಅಂತಕ್ಕಂಥ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಲ್ವಾ? ಈ ಗಣಪತಿ ಕ್ಲೇ ಮಣ್ಣು ಕೊಟ್ಟ ತಕ್ಷಣ ಗಣಪತಿ ಮಾಡಿ ಅಂದ್ರೆ ಯಾರು ಮಾಡೋಕ್ಕಾಗಲ್ಲ.
ಅಲ್ಲ, ನಾನು ಬಾಲ್ಯದಿಂದನೂ ನನಗೆ ಇಡೀ ದೇವರುಗಳಲ್ಲಿ ಗಣಪತಿನ ಇಷ್ಟಪಡ್ತಾ ಇದ್ದೆ. ಅದೇನೋ ಅಟ್ರಾಕ್ಷನ್ ನನಗೆ ಗಣಪತಿನ. ಗಣಪತಿ ಅಂದ್ರೆ ನನಗೆ ಎಲ್ಲೇ ಗಣಪತಿ ಸಿಕ್ಕಿದ್ರು ನೋಡಬೇಕು, ಅದನ್ನ ಅಬ್ಸರ್ವ್ ಮಾಡೋದು. ಆ ಗಣಪತಿ ಒಂಥರ ಮುದ್ದು ಮುದ್ದು ಆಗಿ ಕಾಣ್ತಾ ಇತ್ತು. ಅದಕ್ಕೋಸ್ಕರನೇ ನಾನು ಯಾವಾಗ್ಲೂ ಗಣಪತಿನ ಮಣ್ಣಲ್ಲಿ ಮಾಡೋಂಥದ್ದು ಆ ಕಲೆನ ರೂಢಿಸ್ಕೊಂಡಿದ್ದೆ. ಆ ಅದಕ್ಕೋಸ್ಕರ ಅಷ್ಟೇ, ಇನ್ನೇನು ಅದೇ ಮಾಡಬೇಕು ಅಂತಲ್ಲ. ಗಣಪತಿ ಅಂದ್ರೆ ನನ್ಗಿಷ್ಟ.
ಈಗ ನೀವೇ ಮಾಡಿರ್ತಕ್ಕಂಥ ಗಣಪತಿನ ಈ ಸರಿ ಇಟ್ಟು ಪೂಜೆ ಮಾಡ್ತೀರಾ ಇಲ್ಲ ಹೇಗೆ?
ಹೌದು, ಈಗ ಏನಾಗಿದೆ, ಮಾರ್ಕೆಟಲ್ಲಿ ಸಿಗಂತ ಗಣಪತಿಗಳಲ್ಲಿ ಕೆಮಿಕಲ್ ಅಥವಾ ಪೇಂಟ್, ಆಯಿಲ್ ಪೇಂಟು ಇದು ಹೆಚ್ಚು ಬಳಸೋದ್ರಿಂದ ಪರಿಸರಕ್ಕೆ ಹಾನಿಯಾಗುತ್ತೆ, ಜಲಚರಗಳಿಗೆ ಹಾನಿಯಾಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದು ಈಗ ನಾನು ಮಾಡಿದಂಥ ಗಣಪತಿ ಒಂದು ಜನರಲ್ಲಿ ಜಾಗೃತಿ, ಅವೇರ್ನೆಸ್ ಮೂಡ್ಲಿ ಅನ್ನೋ ಒಂದು ಪ್ರಯತ್ನನೂ ಇದಾಗಿದೆ. ಯಾಕೆಂದ್ರೆ ಮಕ್ಕಳಲ್ಲಿ ನಾವು ಈ ಜಾಗೃತಿನ ಮೂಡಿಸಿದ್ರೆ ಮುಂದಿನ ಪೀಳಿಗೆ ಇದನ್ನ ಪರಿಸರನ ಒಂದಷ್ಟು ಸಂರಕ್ಷಣೆ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಪರಿಸರ ಸ್ನೇಹಿ ಅಂದ್ರೆ ಏನು ಪೇಂಟ್ ಮಾಡ್ದಲ್ಲೇ ಇರೋಂಥ ಮಣ್ಣಿನ ಗಣಪತಿನ ಮಾಡಿ ಪೂಜೆ ಮಾಡಬೇಕು ಅನ್ನೋ ಉದ್ದೇಶ ಇತ್ತು.